ಈ ಪ್ರೈಸ್ಗೆ ಬೆಟರ್. ಏನು ನಮ್ಮ ಯಾದಗಿರಿಯಾಗ ಫುಲ್ಲು ಬ್ರೋಕನ್ ಆಟಗಳದಾರ. ಹೆಂಗಂದ್ರೆ ಸಿಗಲಾರದ ಪ್ರೀತಿಯನ್ನು ಮರೆಯಲಾಗದಷ್ಟು ಪ್ರೀತಿಸಿಬಿಟ್ಟೆ. 3 ಲಕ್ಷದ ಆಟೋಗಳ ಮೇಲೆ ಹಾಕ್ತಾರಂದ್ರೆ ಎಷ್ಟು ಮನ್ಸಿಗೆ ಹಚ್ಚಿರ್ಬೇಡ ಆಕಿ. ದೇವರು ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬಂದುಬಿಟ್ಟು ನನ್ನ ಹತ್ರ ಇದು ರೈಡಿಂಗ್ ಗ್ಲೌಸ್ ಅದ, ಹಾಗೆ ಒಂದು ಮಾಸ್ಕ್ ಕೂಡ ಅದ, ಅಂದರೆ ಹೆಲ್ಮೆಟ್ ಮಾಸ್ಕ್. ಇದರ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ ಇವತ್ತು ಬರ್ರಿ. ಇದರ ಪ್ರೈಸ್ ಬಂದುಬಿಟ್ಟು ಅಂದರೆ ನಾನು ಆರ್ಡರ್ ಮಾಡೀನಿ, ಅಂದರೆ ನಾನು ಆರ್ಡರ್ ಮಾಡಿದ್ದು ಫ್ಲಿಪ್ಕಾರ್ಟಲ್ಲಿ ಎಷ್ಟಂದ್ರೆ 435, ಅಂದರೆ 435 ರೂಪಾಯಿ. ಇದು ಅಷ್ಟೇನು ಗುಡ್ಡಲ್ಲ, ಅಷ್ಟೇನು ಚೆನ್ನಾಗಿಲ್ಲ, ಒಂದು ಮಟ್ಟಿಗೆ ಸೂಪರ್. ಅದರ ಸೈಜು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ. ಇಲ್ಲಿ ನೋಡ್ತಿರ್ಬೋದು, ಈಗ ಇಷ್ಟು ಗ್ಯಾಪ್ ಅದ ನೋಡ್ರಿ, ಈಗ ಇಷ್ಟು ಗ್ಯಾಪ್. ಇದೊಂದು ಪ್ರಾಬ್ಲಮ್ ಇದರಲ್ಲಿ. ಏನು ಮತ್ತೆ ಸೂಪರ್. ಇದು ಬಂದ್ಬಿಟ್ಟು ಬಟ್ಟೆ, ಇದು ಬಟ್ಟೆ ಎಲ್ಲ ಅದಕ್ಕೋಸ್ಕರ ಗ್ರಿಪ್ ಹಿಡ್ಕೊಳ್ಳ, ಅಂದ್ರೆ ಸ್ಮೂತ್ ಲೂಸ್ಗ. ಈಗ ಹಂಗೆ ನಮ್ಮ ಯಾದಗಿರಿಗೆ ಹೋಗ್ತೀನಿ. ಇದು ಮಾತ್ರ ಒಂದು ಮಟ್ಟಿಗೆ ಚೆನ್ನಾಗೈತಿ, ಸೂಪರ್. ಅಂದ್ರೆ ಸ್ವಲ್ಪ ಸೈಜ್ ಮಾತ್ರ ಸ್ವಲ್ಪ ದೊಡ್ಡದಾಗ್ತದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು, ಮತ್ತು ಏನು ಮಾಡೋಕ್ಕಾಗಲ್ಲ. ಹೊರಗಡೆಯಿಂದ ಬರೋ ಗಾಳಿ ಎಲ್ಲ ಒಳಗಡೆ ಹೋಗ್ತದೆ. ಹೆವಿ ಕೂಲು, ಒಂಥರ AC ಇದ್ದಂಗೆ ಒಳಗಡೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಯಾವ್ರಿಗೆ ಹೋಗ್ಬೇಕಣ್ಣ?
ಇದಕ್ಕೆ ಹೋಗ್ಬೇಕು ಮಳಿಕೇಡು.
ಮಳಿಕೇಡು ಗೊತ್ತಿಲ್ಲಣ್ಣ ದಾರಿ, ಯಾರಿಗೇನು ಕೇಳ್ಕೊಂಡ್ ಹೋಗೋಣ?
ಸೀತಾಪುರಕ್ಕೆ ಸೀದಾ.
ಚಿತ್ತಾಪುರ ಸೀದಾ ಹೋದ್ದು ಆ ವಾಡಿಗೆ ಹೋತ್. ದೇವರು ಇದು ಮಾತ್ರ ಸಖತ್ತಾಗದ. ಒಂದು ಮಟ್ಟಿಗೆ ಈ ಪ್ರೈಸ್ಗೆ ಬೆಟರ್. ಎಲ್ಲರೂ ಸ್ಟಾರ್ಟಿಂಗಲ್ಲಿ ಇದೇ ಥರ ಗ್ಲೌಸ್ನ ತೊಗೋತಾರೆ, ಬರ್ತಾ ಬರ್ತಾ ಇಂಪ್ರೂವ್ ಮಾಡ್ಕೊತ ಕಾಸ್ಟ್ಲಿ ಗ್ಲೌಸು ಮತ್ತು ಮಾಸ್ಕು. ನನ್ನ ಹತ್ರ ರೈಡಿಂಗ್ ಜಾಕೆಟ್ ಇಲ್ಲ, ಆ ಜಾಕೆಟ್ ತೊಗೋಬೇಕು, ಮತ್ತು ರೈಡಿಂಗ್ ಪ್ಯಾಂಟು, ಮತ್ತು ಇದು ಪ್ಯಾಡ್ಗಳು ಅವು ಇರ್ತಾವಲ್ಲ ಪ್ಯಾಡ್ಗಳು, ಇಲ್ಲಿ ಹಾಕ್ತೀನಿ ನೋಡಿ. ಈ ಥರ ಪ್ಯಾಡ್ಗಳು ಹೆಂಗಂದ್ರೆ ಒಂದು ವೇಳೆ ನಾವು ಎಲ್ಲಿಯಾದರೂ ಬಿದ್ದರೆ ಬೋನ್ಸ್ಗಳೆಲ್ಲ ಮುರಿಯೋಕ್ಕೆ ಬಿಡೋಂಗಿಲ್ಲ, ಅದು ಎಲ್ಪ್ ಮಾಡ್ತದ. ಬಿದ್ದರೂ ಏನಾಗಲ್ಲ ಅದರಿಂದ, ಅಂದರೆ ಸ್ವಲ್ಪ ಆಗುತ್ತೆ, ದೊಡ್ಡ ದೊಡ್ಡ ಗಾಯಗಳು ಅದು ಏನಾಗಲ್ಲ.
ನಾನು ಏನು ಮಾಡ್ಬೇಕಂತ ಅಂದ್ಕೊಂಡಿನಿ ಅಂದರೆ, ಇದು ಸ್ವಲ್ಪ ಕಟ್ ಮಾಡ್ಬೇಕಂತ ಅಂದ್ಕೊಂಡಿನಿ. ಇದು ಕಟ್ ಮಾಡಿ, ಯಾಕಂದ್ರೆ ಸ್ವಲ್ಪ ಲೆಂತ್ ಭಾಳ ದೊಡ್ಡದದ, ಅದಕ್ಕೋಸ್ಕರ ಕಟ್ ಮಾಡ್ಬೇಕಂತ ಅಂದ್ಕೊಂಡಿನಿ. ನೋಡಮ್, ಕಟ್ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ. ಈ ಸ್ಪ್ಲೆಂಡರ್ಗಳು ಹೆಂಗಂದ್ರೆ ಅದು 50 ಒಳಗಿದ್ರೆ ಹೆಂಗನು ಕಂಟ್ರೋಲ್ ಮಾಡ್ಕೋಬೋದು. ಅಂದ್ರೆ ಜಾಸ್ತಿ ಸ್ಪೀಡ್ ಇತ್ತಂದ್ರೆ ಸತ್ರು ಕಂಟ್ರೋಲ್ ಮಾಡ್ಕೋಕ್ಕಾಗಲ್ಲ. ಹೆಂಗಂದ್ರೆ ಬ್ರೇಕ್ ಹಿಡ್ಕಂದ್ರೆ ಹಂಗೆ ಹೋಗ್ತದೆ ಗಾಡಿ. ಸ್ಪೀಡಲ್ಲಿ ಬ್ರೇಕ್ ಹಿಡಿದ್ರೆ ಗಾಡಿ ಹೆಂಗಾಗ್ತದೆ ಅಂದ್ರೆ ಸ್ಕಿಡ್ ಆಗ್ತದೆ. ಅದಕ್ಕೋಸ್ಕರ ಏನು ಮಾಡ್ಬೇಕಂದ್ರೆ ಸುಮ್ಮನೆ ಈ ಸ್ಪ್ಲೆಂಡರ್ಗಳಿಗೆಲ್ಲ ಸುಮ್ಮನೆ 50 ಮ್ಯಾಕ್ಸಿಮಮ್ ಅಂದರೆ 60, 70 ಲಾಸ್ಟ್, ಅಷ್ಟರಲ್ಲಿ ಅದಕ್ಕಿಂತ ಜಾಸ್ತಿ ಹೋಗ್ಬಾರ್ದು. ಸುಮ್ಮನೆ ಅಷ್ಟೇ ನಾರ್ಮಲಾಗಿ ಈ ಥರ ಏನು ಮಾಡ್ತಾವಂದ್ರೆ ಈ ಥರ ನಾಯಿಗಳು ಅಡ್ಡ ಬಂದ ಗಿಶಿಂದ ಆಯ್ತು, ಈ ಥರ ಗಾಡಿಗಳಲ್ಲಿ ಹೋಗ್ಕೊಂಬಿಡೋದು. ನಿಮ್ಮ ಹತ್ರ ಏನಾದ್ರು ಸ್ಪ್ಲೆಂಡರ್ ಇತ್ತಪ್ಪ ಅಂದ್ರೆ 50 ಹೋಗಿ ಲಾಸ್ಟ್, ಜಾಸ್ತಿ ಹೋಗೋಕ್ಕೆ ಹೋಗ್ಬೇಡಿ. ಈಗ ಹಿಂಗೆ ವೀಡಿಯೋ ಮಾಡ್ಕೊಂತ ಬಂದಂಗೆಲ್ಲ ಯಾದಗಿರಿನ ಸಮೀಪ ಬಂತು, ಅದಕ್ಕೋಸ್ಕರ ವೀಡಿಯೋ ಎಂಡ್ ಮಾಡ್ಬೇಕಂತ ಅಂದ್ಕೊಂಡಿನಿ. ಎಂಡ್ ಮಾಡಲಿ ಇಲ್ಲಪ್ಪ ನಾನು ಈಗ ಇನ್ನೂ ನೋಡ್ತೀನಿ ಅಂದರೆ ಬರ್ರಿ ತೋರಿಸ್ತೀನಿ. ಓ ಹೋ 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 ಹೋ. ಈಗ ನಾನು ಬಂದಂಗೆ ಬರೋಕ್ಕೆ ಹೋಗ್ಬೇಡಿ, ಸ್ವಲ್ಪ ನಾನು ಬಂದದ್ದು ತಪ್ಪು, ನಂದು ತಪ್ಪು, ಓಕೆನಾ? ಇಲ್ಲೊಬ್ಬ ತಣ್ಣ ಒಂದು ಆಕ್ಷೆ ನೋಡ್ರಿ, ಕಾಯುವೆ ಎಂದು ಕಾಯಿಸಬೇಡ, ಕಾಣದೆ ಹೋದರೆ ಮತ್ತೆ ಬರುವೆನೆಂದು ಕಾಯಬೇಡ. ಅರ್ಥ ಆಯ್ತಾ?
ಜಂಪ್ ಹಾಕ್ಯಾರ, ಇದೆಲ್ಲ ಇರಲಿ, ಈ ಥರ ಹಾಕ್ಬೇಕು ಅಲ್ಲಿ ಇಲ್ಲಿ. ಯಾಕಂದರೆ ನಮ್ಮ ಥರ ಸ್ಪೀಡ್ ಬರೋರಿಗೆ ಒಂದು ಬುದ್ಧಿ ಕಲಿಸ್ತದ ಜಂಪ್, ರೋಡ್ ಬ್ರೇಕ್. ನಾವೇನಿಲ್ಲ ಜಂಪ್ ಅಂತೀವಿ. ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಈ ಸಾಂಗ್ ಹಾಕಾಡಿನಂದ್ರೆ ಅಲ್ಲಿ ಒಂದು ಸ್ಪೀಕರ್ದಾಗ ಹಚ್ಚಿದ್ರೆ ಅಬ್ಬಬ್ಬಬ್ಬಬ್ಬ ಹೆಂಗ ನೋಡ್ಗ. ನಮ್ಮ ಯಾದಗಿರಿಯಾಗ ಸ್ವಲ್ಪ ಇಂಪ್ರೂವ್ ಆಗಕತ್ತೈತಿ, ಇಂಪ್ರೂವ್ ಬೇಗ ಬೇಗ ಮಾಡಿ. ಏನು ನಮ್ಮ ಯಾದಗಿರಿಯಾಗ ಫುಲ್ಲು ಬ್ರೋಕನ್ ಆಟಗಳದಾರ. ಹೆಂಗಂದ್ರೆ ಸಿಗಲಾರದ ಪ್ರೀತಿಯನ್ನು ಮರೆಯಲಾಗದಷ್ಟು ಪ್ರೀತಿಸಿಬಿಟ್ಟೆ, ಸಿಗಲಾರದ ಪ್ರೀತಿಯನ್ನು ಮರೆಯಲಾಗದಷ್ಟು ಪ್ರೀತಿಸಿಬಿಟ್ಟೆ ಅಂದ್ರೆ ಅಣ್ಣ ಎಷ್ಟು ಮನ್ಸಿಗೆ ಹಚ್ಕೊಂಡಿರ್ಬೋದ ಲೆಕ್ಕ ಹಾಕಿ. 3 ಲಕ್ಷದ ಅಂದ್ರೆ ಎಷ್ಟು, 3 4, ನಾ 3 ಹಿಡ್ಕೋರಿ, 3 ಲಕ್ಷದ ಆಟೋಗಳ ಮೇಲೆ ಹಾಕ್ತಾರಂದ್ರೆ ಎಷ್ಟು ಮನ್ಸಿಗೆ ಹಚ್ಚಿರ್ಬೇಡ ಆಕಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಇಷ್ಟ ಆಗದಿದ್ದರೆ ಡಿಸ್ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಬಟನ್ ಕೂಡ ಕ್ಲಿಕ್ ಮಾಡ್ಕೊಂಡು ಹೋಗಿಬಿಡಿ. ಯಾಕಂದರೆ ನಾನು ಹಾಕೋ ವಿಡಿಯೋಗಳು ಮೊದಲು ನಿಮಗೆ ಬರುತ್ತೆ. ಆದ್ದರಿಂದ ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟಲ್ಲಿ ತಿಳಿಸಿ. ಓಕೆನಾ? ಟಾಟಾ, ಬಾಯ್ ಬಾಯ್.